ಈ ಚಿತ್ರವು ಮಹಾಭಾರತದ ಅತ್ಯಂತ ಪ್ರಸಿದ್ಧ ಹಾಗೂ ಭಾವನಾತ್ಮಕ ಕ್ಷಣಗಳಲ್ಲಿ ಒಂದನ್ನು ಚಿತ್ರಿಸುತ್ತದೆ, ಶ್ರೀಕೃಷ್ಣನ ದೂತಾವತಾರ ಅಥವಾ ಕೃಷ್ಣ ಶಿಷ್ಟೆ ಎಂದು ಕರೆಯಲ್ಪಡುವ ಘಟನೆಯನ್ನು. ಈ ದೃಶ್ಯದಲ್ಲಿ ಶ್ರೀಕೃಷ್ಣನು ಪಾಂಡವರ ಪರವಾಗಿ ದೂತನಾಗಿ ಕೌರವರ ಸಭೆಗೆ ಬಂದಿರುತ್ತಾರೆ. ಅವರು ಯುದ್ಧವನ್ನು ತಪ್ಪಿಸಲು ಧರ್ಮರಾಜ ಯುಧಿಷ್ಠಿರರ ಸಂದೇಶವನ್ನು ಕೌರವರಿಗೆ ಹೇಳುತ್ತಾರೆ, ಪಾಂಡವರಿಗೆ ಕೇವಲ 5 ಗ್ರಾಮಗಳನ್ನು ಕೊಡಿ, ಯುದ್ಧ ಬೇಡ. ಆದರೆ ಚಿತ್ರದಲ್ಲಿ ಕಾಣುವಂತೆ ದುರ್ಯೋಧನನು ಕ್ರೋಧದಿಂದ ಕತ್ತಿ ಎತ್ತಿ ಕೃಷ್ಣನನ್ನು ಬಂಧಿಸಲು ಯತ್ನಿಸುತ್ತಾನೆ. ಅವನ ಪಕ್ಕದಲ್ಲಿ ಹಿರಿಯರು ಭೀಷ್ಮ, ಧೃತರಾಷ್ಟ್ರ, ದ್ರೋಣಾಚಾರ್ಯರು ದುಗುಡದಿಂದ ಈ ಘಟನೆ ನೋಡುತ್ತಿದ್ದಾರೆ. ಶ್ರೀಕೃಷ್ಣನು ಶಾಂತವಾಗಿ ಕುಳಿತಿದ್ದಾರೆ. ಅವರ ದೇಹದಿಂದ ದೈವಿಕ ಪ್ರಭೆ ಹರಿಯುತ್ತದೆ. ಇದು ಅವರ ಪರಮಾತ್ಮ ಸ್ವರೂಪವನ್ನು ಸೂಚಿಸುತ್ತದೆ. ಈ ದೃಶ್ಯವು ಶಾಂತಿಯ ಸಂದೇಶ ಮತ್ತು ಧರ್ಮದ ಪರಮ ಬೋಧನೆಯಾಗಿದೆ. ಶ್ರೀಕೃಷ್ಣನು ಯುದ್ಧವನ್ನು ತಪ್ಪಿಸಲು ಕೊನೆಯ ಪ್ರಯತ್ನ ಮಾಡಿದರು, ಆದರೆ ಕೌರವರ ಅಹಂಕಾರದಿಂದ ಅದೇ ಪ್ರಯತ್ನ ವಿಫಲವಾಯಿತು. ಇದು ಕುರುಕ್ಷೇತ್ರದ ಮಹಾಯುದ್ಧಕ್ಕೆ ಮುನ್ನದ ಒಂದು ಪವಿತ್ರ ಕ್ಷಣವಾಗಿದೆ.